ಕಟಪಾಡಿ ಶಿರ್ವ ಮೂಲಕ ಬೆಳ್ಮಣ್ಗೆ ಹೋಗುವ ರಾಜ್ಯ ಹೆದ್ದಾರಿಯಲ್ಲಿ ಪ್ರಯಾಣಿಸುವುದೇ ಕಷ್ಟಕರವಾಗಿದೆ. ಪ್ರತಿ ಮಳೆಗಾಲದಲ್ಲೂ ಇದೇ ಪರಿಸ್ಥಿತಿಯಾಗಿದ್ದು ಪ್ರಯಾಣಿಕರು ತೊಂದರೆ ಅನುಭವಿಸುತ್ತಿದ್ದಾರೆ. ಈ ಹಿಂದೆ ಶಾಸಕರ ಹಾಗೂ ಕೇಂದ್ರ ನಿಧಿಯಿಂದ ಸ್ವಲ್ಪ ಭಾಗ ದುರಸ್ತಿಯಾಗಿತ್ತು. ಕಟ್ಪಾಡಿಯಿಂದ ಪಂಜಿಮಾರ್ವರೆಗೆ ದುರಸ್ತಿಯಾಗಿತ್ತು. ಆದರೆ ಅಲ್ಲಿಂದ ಶಿರ್ವಪೇಟೆವರೆಗೆ ಯಥಾಸ್ಥಿತಿ ಇದೆ. ಎಷ್ಟೇ ಹೋರಾಟ ನಡೆದರೂ ಪ್ರತಿ ಮಳೆಗಾಲದಲ್ಲಿ ಪ್ರಯಾಣಿಕರ ತೊಂದರೆ ತಪ್ಪಲ್ಲ. ಇದೀಗ ಸಾರ್ವಜನಿಕರು ಮತ್ತೆ ಹೋರಾಟಕ್ಕೆ ಸಿದ್ಧರಾಗಿದ್ದಾರೆ. ಪ್ರತಿನಿತ್ಯ ಈ ರಸ್ತೆಯಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಕೆಲಸಕ್ಕೆ ಹೋಗುವವರು ಅಧಿಕ ಸಂಖ್ಯೆಯಲ್ಲಿ ಪ್ರಯಾಣಿಸುತ್ತಾರೆ. ಆದರೆ ರಸ್ತೆಯ ಅವಸ್ಥೆಯಿಂದ ಪ್ರಯಾಣ ಕಷ್ಟಕರವಾಗಿದೆ.